ಪೀಠಿಕೆ. ಪುಸ್ತಕಗಳು ನಮ್ಮ ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿವೆ. ಇವು ನಮ್ಮ ಬದುಕನ್ನು ಬೆಳಗಬಲ್ಲ ಜ್ಞಾನ ದೀವಿಗೆಗಳು. ಪುಸ್ತಕಗಳು ನಮಗೆ ವಿಶ್ವಾಸಾರ್ಹ ಸ್ನೇಹಿತ ಇದ್ದಂತೆ. ಮನುಷ್ಯ ಪುಸ್ತಕಗಳಿಂದ ತನ್ನದಲ್ಲದ ಅನುಭವಗಳನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಆ ಮೂಲಕ ತನ್ನ ಜ್ಞಾನವನ್ನು ಹೆಚ್ಚಿಸಿಕೊಂಡು ವ್ಯಕ್ತಿತ್ವವನ್ನು ಅರಳಿಸಿಕೊಳ್ಳುತ್ತಾನೆ. ಮನುಷ್ಯನಲ್ಲಿ ವಿಶಾಲ ದೃಷ್ಟಿಕೋನವನ್ನು ಬೆಳೆಸುವಲ್ಲಿ, ಸರಿಯಾದ ಮಾರ್ಗವನ್ನು ತೋರಿಸುವಲ್ಲಿ ಪುಸ್ತಕಗಳು ಮಹತ್ವದ ಪಾತ್ರ ವಹಿಸುತ್ತವೆ. ವಿಷಯ ವಿವರಣೆ. ಪುಸ್ತಕಗಳು ಸಮಾಜದ ಮುಖ್ಯ ಜ್ಞಾನವಾಹಿನಿಗಳು. ಇವು ಪೀಳಿಗೆಯಿಂದ ಪೀಳಿಗೆಗೆ ಜ್ಞಾನವನ್ನು ವರ್ಗಾಯಿಸುವ ಸುಲಭ ಸಾಧನಗಳು ಎಂದರೆ ತಪ್ಪಾಗಲಾರದು. ಪುಸ್ತಕಗಳು ಕೇವಲ ಜ್ಞಾನ ಭಂಡಾರವಷ್ಟೇ ಆಗಿರದೆ ಆಯಾಯ ಕಾಲದ ದೇಶದ ಸಾಹಿತ್ಯ, ಸಮಾಜ, ಸಂಸ್ಕೃತಿಗಳ ಪ್ರತಿಬಿಂಬವೂ ಆಗಿರುತ್ತದೆ. ನನ್ನನ್ನು ತಲೆ ತಗ್ಗಿಸಿ ಓದು, ನಾನು ನಿನ್ನನ್ನು ತಲೆ ಎತ್ತಿ ನೋಡುವಂತೆ ಮಾಡುತ್ತೇನೆ ಎಂದು ಪುಸ್ತಕಗಳು ಸೂಚಿಸುತ್ತವೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎನ್ನುವ ಮಾತಿನಂತೆ ನಾವಿರುವ ಸ್ಥಳದಲ್ಲಿ ಲೋಕದ ಅನುಭವಗಳನ್ನು ಪಡೆಯುವ ಅವಕಾಶವನ್ನು ಪುಸ್ತಕಗಳು ನಮಗೆ ನೀಡುತ್ತವೆ. ಪುಸ್ತಕಗಳು ನಮ್ಮ ಶಬ್ದ ಭಂಡಾರವನ್ನು ಹೆಚ್ಚಿಸುತ್ತವೆ, ವಿಷಯದ ಸ್ಪಷ್ಟ ಜ್ಞಾನವನ್ನು ನೀಡುತ್ತವೆ, ಜೀವನದ ಮಾರ್ಗವನ್ನು ತಿಳಿಸುತ್ತವೆ, ಧನಾತ್ಮಕವಾಗಿ ಯೋಚಿಸಲು ಹಾಗೂ ಉತ್ತಮ ವ್ಯಕ್ತಿತ್ವ ಹೊಂದಲು ಸಹಾಯ ನೀಡುತ್ತವೆ. ಆದ್ದರಿಂದ ಪುಸ್ತಕಗಳು ಓದುಗರಿಗೆ ಗುರುವಿದ್ದಂತೆ. ಉತ್ತಮ ಪುಸ್ತಕ ಜೊತೆಯಲ್ಲಿದ್ದರೆ ಉತ್ತಮ ಗೆಳೆಯ ಜೊತೆಯಲ್ಲಿದ್ದಂತೆ ಎಂಬ ಮಾತಿದೆ. ಆದರೆ ಆಧುನಿಕ ತಂತ್ರಜ್ಞಾನ ಬೆರಳ ತುದಿಯಲ್ಲೇ ಲಭ್ಯವಿರುವ ಇಂದಿನ ದಿನಗಳಲ್ಲಿ ಗ್ರಂಥಾಲಯಗಳಿಗೆ ಹೋಗುವ, ಪುಸ್ತಕಗಳನ್ನು ಕೊಂಡು ಓದುವ ಅಭ್ಯಾಸ ಕಡಿಮೆಯಾಗುತ್ತಿದೆ. ಪುಸ್ತಕಗಳೆಂದರೆ ಕೇವಲ ಪಠ್ಯಪುಸ್ತಕಗಳಷ್ಟೇ ಅಲ್ಲ, ಅದರಾಚಿನ ಓದು ನಮ್ಮ ಜ್ಞಾನದ ಪರಿಧಿಯನ್ನು ವಿಸ್ತರಿಸಿ ನಮ್ಮಲ್ಲಿ ಅರಿವಿನ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಇಂದಿನ ಯುವ ಜನತೆ ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಿಕೊಳ್ಳುವ ಅವಶ್ಯಕತೆಯಿದೆ. ಪುಸ್ತಕಗಳನ್ನು ಓದುವುದು, ಅವುಗಳನ್ನು ಸಂಗ್ರಹಿಸುವುದು ನಮ್ಮ ಅತ್ಯುತ್ತಮ ಹವ್ಯಾಸಗಳಲ್ಲಿ ಒಂದಾಗಬೇಕು. ಒಳ್ಳೆಯ ಪುಸ್ತಕಗಳು ನಮ್ಮ ಬದುಕಿನ ರೀತಿಯನ್ನೇ ಬದಲಿಸುತ್ತವೆ, ನಮ್ಮ ಜ್ಞಾನದ ಅಭಿರುಚಿಯನ್ನು ಹೆಚ್ಚಿಸುತ್ತವೆ, ಓದುಗರ ದೃಷ್ಟಿಕೋನವನ್ನು ವಿಶಾಲಗೊಳಿಸುತ್ತವೆ, ನಾವು ದುಃಖದಲ್ಲಿದ್ದಾಗ ಸಾಂತ್ವನ ನೀಡುತ್ತವೆ. ಪುಸ್ತಕವೊಂದನ್ನು ಓದಲಾರಂಭಿಸಿದ ಒಡನೆಯೇ ನಾವು ಬೇರೊಂದು ಲೋಕಕ್ಕೆ ಪಯಣಿಸಬಹುದು. ಪುಸ್ತಕಗಳು ವೈವಿಧ್ಯಮಯ ಕಲ್ಪನಾ ಲೋಕದ ಅನಾವರಣವನ್ನು ಮಾಡುತ್ತವೆ. ಉಪಸಂಹಾರ. ಪುಸ್ತಕಗಳು ಜ್ಞಾನದ ಕಣಜವಿದ್ದಂತೆ. ನಮ್ಮ ಸಮಾಜವನ್ನು ಆರೋಗ್ಯಯುತ ಸಮಾಜವಾಗಿಸಲು ಪುಸ್ತಕಗಳು ಸಹಾಯಕ. ಕಂಪ್ಯೂಟರ್ ಮುಂತಾದ ಅತ್ಯಾಧುನಿಕ ಯಂತ್ರಗಳನ್ನು ಬಳಸಲು ಬಾರದ ಜನರು ಕೂಡ ಪುಸ್ತಕಗಳ ಪುಟಗಳನ್ನು ತಿರುವಿ ಹಾಕಿ ಜ್ಞಾನವನ್ನು ಪಡೆಯಲು ಸಾಧ್ಯ. ಆದ್ದರಿಂದ ಜ್ಞಾನದ ಬೆಲೆಬಾಳುವ ಮೂಲಗಳಾದ ಉತ್ತಮ ಪುಸ್ತಕಗಳ ಸದ್ಬಳಕೆ ಮಾಡಿಕೊಳ್ಳಬೇಕು.
ಹೀಗಾದರೆ ಜ್ಞಾನ ಪ್ರವಾಹವು ತಲೆಮಾರಿನಿಂದ ತಲೆಮಾರಿಗೆ ಹರಿದು ಉತ್ತಮ ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗಲು ಸಹಾಯಕವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಮುಂದಕ್ಕೆ ಹಾಕುವಂಥ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you.